ಇವತ್ತಿನ ದಿವಸವಾಗಿ ನೂತನ ನವಾಗಾರ ಪ್ರವೇಶವಾಗಿರ್ತಕ್ಕಂತಹ ಕಾಲಭೈರವ ನಿಲಯ ಎನ್ನುವಂತಹ ಈ ಗೃಹ ಪ್ರವೇಶದ ಅಂಗವಾಗಿ ಒಂದಷ್ಟು ಸಂಕಲ್ಪವನ್ನು ಇಟ್ಟು ಆ ಭಗವಂತನಲ್ಲಿ ಆರಾಧನೆಯನ್ನು ನಿನ್ನೆಯಿಂದ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಗ್ರಹ ಅಂತಂದರೆ ಒಂದು ಮನಸ್ಸು ಅಂತಲೂ ಹೇಳ್ಬೋದು ನಾವು. ಹಾಗೆ ಅವೆರಡೂ ಶುದ್ಧವಾಗಿದ್ದರೆ ನಮ್ಮ ಜೀವನ ಸುಖಕರವಾಗಿರ್ತದಂತೆ. ಆ ವರವನ್ನು ಪಡ್ಕೊಳ್ಳಿಕ್ಕಾಗಿ ಈ ಜಾಗದಲ್ಲಿ ಗ್ರಹ ನಿರ್ಮಾಣವಾಗಿದೆ. ಇದಕ್ಕೊಂದು ಸಂಸ್ಕಾರವನ್ನು ಮಾಡಬೇಕು. ಸಂಸ್ಕಾರವನ್ನು ಮಾಡಿ ಕುಲದೇವರಾದಂತಹ ಭೈರವನ ಸಾನ್ನಿಧ್ಯವಾಗಬೇಕು. ನಾವು ಅವನಿಗೆ ನಿತ್ಯ ಅನುಷ್ಠಾನವನ್ನು ಮಾಡ್ತಾ ಅವನಿಂದ ವರವನ್ನು ಪಡ್ಕೊಳ್ಬೇಕು ಎನ್ನುವಂತಹ ಭಾವನೆ ಭಕ್ತಿಯಿಂದ ನಿನ್ನೆಯಿಂದ ಪ್ರಾರಂಭವನ್ನು ಮಾಡಿದ್ದೇವೆ. ಸುಲಭವಾಗಿ ತಿಳಿಸಬೇಕು ಅಂತಾದರೆ ಸುಖ ಎಲ್ಲಿದೆ ಅಂತಂದರೆ ಈ ಭಗವಂತನ ಆರಾಧನೆಯಲ್ಲಿ ಮಾತ್ರ ಇದೆಯಂತೆ. ಹೀಗಾಗಿ ಒಂದು ಸಂಸ್ಕಾರವನ್ನ ಗ್ರಹಕ್ಕೆ ನೀಡಿದಾಗ ಅದು ದೈವಸ್ಥಾನ ಎಂಬುದಾಗಿ ಹೇಳ್ತಾರೆ. ಗ್ರಹ ಅಂತಂದರೆ 53 ದೇವತೆಗಳು ಎಲ್ಲಿ ಸಾನ್ನಿಧ್ಯವಾಗಿರ್ತದೆಯೋ ಅದಕ್ಕೆ ನಾವು ಗ್ರಹ ಅಂತ ಹೇಳ್ತೇವೆ. ಪುರಾಣದಲ್ಲಿ ಒಂದು ವಿಚಾರವನ್ನ ತಿಳಿಸ್ತಾರೆ. ಸಮುದ್ರ ಮಂಥನದಲ್ಲಿ ಕಥೆಯನ್ನು ಬರ್ತದೆ. ಸಮುದ್ರ ಮಂಥನ ಆಗ್ತದೆ. ಹಾಗೆ ಮೊದಲು ವಿಷ ಉತ್ಪತ್ತಿ ಆಗ್ತದೆ. ಆ ವಿಷವನ್ನ ಪರಮೇಶ್ವರ ಕುಡಿತಾನೆ, ಅವನಿಗೆ ವಿಷಕಂಠ ಅಂತ ಹೆಸರು ಬರ್ತದೆ. ಮತ್ತೆ ಮಂಥನ ಮಾಡ್ತಾರೆ, ಅಮೃತ ಉತ್ಪತ್ತಿ ಆಗ್ತದೆ. ಹಾಗೆ ಸ್ತ್ರೀವೇಷಧಾರಿಯಾಗಿ ದೇವತೆಗಳ ವ್ರತ ಈ ಅಮೃತವನ್ನು ಕೊಡತಕ್ಕಂತಹ ಸಮಯದಲ್ಲಿ ಒಬ್ಬ ವೇಷಧಾರಿಯಾಗಿ ಆ ದೇವತೆಗಳ ಸಾಲಿನಲ್ಲಿ ಬಂದು ಒಬ್ಬ ರಾಕ್ಷಸ ಅಮೃತವನ್ನು ಕುಡಿದು ಬಿಡ್ತಾನೆ. ಕುಡಿದಾಗ ಅವನಿಗೆ ಅಹಂಕಾರ ಬರ್ತದೆ, ನಾನು ಅಮೃತವನ್ನು ಕುಡಿದು ಬಿಟ್ಟಿದ್ದೀನಿ, ನನಗೆ ಸಾವಿಲ್ಲ ಎಂಬುದಾಗಿ. ಲೋಕಗಳಲ್ಲಿ ತೊಂದರೆ ತೊಡಕುಗಳನ್ನು ಉಂಟು ಮಾಡ್ತಾನೆ. ಆಗ ಭಯಭೀತಿಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ 53 ದೇವತೆಗಳು ಹೋಗಿ ಕೇಳ್ತಾರೆ, ಅಲ್ಲೋಲ ಕಲ್ಲೋಲವಾಗಿದೆ, ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ನನಗೆ ಬಿಡ್ತಾ ಇಲ್ಲ ಆ ರಾಕ್ಷಸ. ಹೀಗಾಗಿ ಲೋಕಗಳಲ್ಲಿ ಬಹಳ ತೊಂದರೆ ಉಂಟಾಗಿದೆ, ಆ ರಾಕ್ಷಸ ಬಹಳ ತೊಂದರೆ ಉಂಟು ಮಾಡ್ತಾ ಇದ್ದಾನೆ, ಏನು ಮಾಡಬೇಕು ಎಂಬುದಾಗಿ. ಸೃಷ್ಟಿಯಾಗೋಗಿದೆ, ಸ್ಥಿತಿಯಲ್ಲಿ ಇದೆ, ಸಂಹಾರ ಮಾಡಲಿಕ್ಕೆ ಆಗೋದಿಲ್ಲ. ಅವನಿಗಿರೋದು ಒಂದೇ ಹಾದಿ, ಅವನನ್ನು ಸೋಲಿಸಬೇಕು. ಹೇಗೆ? ಬರುವಂಥದ್ದು ಕಲಿಯುಗ ಆಗಿತ್ತಂತೆ. ಹೀಗಾಗಿ ಅವನನ್ನು ಭೂಮಿಗೆ ತಳ್ಳಿಬಿಡಿ ಎಂಬುದಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರು ಹೇಳ್ತಾರೆ 53 ದೇವತೆಗಳಲ್ಲಿ. ಅವರ ಮಾತಿನಂತೆ ಆ ದೈತ್ಯಕಾರವಾಗಿರ್ತಕ್ಕಂಥ ದೇಹವನ್ನು ಆ ರಾಕ್ಷಸನನ್ನು ಭೂಮಿಗೆ ತಳ್ತಾರೆ. ಭೂಮಿಗೆ ಅಪ್ಪಳಿಸಿ ಬಿಡ್ತಾನೆ. ದೇವ ಮೂಲೆಯಲ್ಲಿ ತಲೆಯನ್ನು ಊರಿ ಭೂಮಿಗೆ ಬೀಳ್ತಾನೆ.
ಬಿದ್ದಾಗ ಆ ರಾಕ್ಷಸನಿಗೆ ಅರಿವಾಗ್ತದೆ, ಮನುಷ್ಯ ತಪ್ಪು ಮಾಡಿದಾಗ ಯಾವುದು ನಮಗೆ ಶಾಶ್ವತ ಅಲ್ಲ, ಮೋಸದಿಂದ ಬರತಕ್ಕಂಥದ್ದು ಅದೆಲ್ಲವೂ ಶಾಶ್ವತ ಅಲ್ಲ ಎಂಬುದಾಗಿ ಯೋಚಿಸಿ ಆ ದೇವತೆಗಳಲ್ಲಿ ಕೇಳ್ತಾನೆ, ನನಗೊಂದು ವರವನ್ನು ನೀಡಿ ಎಂಬುದಾಗಿ. ಅದೇ ರೀತಿಯಾಗಿ ಕಲಿಯುಗದಲ್ಲಿ ಯಾರು ಗ್ರಹ ನಿರ್ಮಾಣವನ್ನು ಮಾಡ್ತಾರೋ ಅಲ್ಲಿ ನೀನು ಸಾನ್ನಿಧ್ಯವಾಗಿರಬೇಕು. ನಿನ್ನ ಕೆಲಸ ಏನು ಅಂತಂದರೆ ಶುಭಂ ಶುಭಂ ಶುಭಂ, ಅಸ್ತು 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 ಎನ್ನುವಂತಹ ಕೆಲಸವನ್ನು ನೀನು ಮಾಡಬೇಕು ಎಂಬುದಾಗಿ ಹೇಳಿದಾಗ ಹಾಗೆ 53 ದೇವತೆಗಳು ಆ ರಾಕ್ಷಸನ ಮೇಲೆ ನಿಲ್ತವೆ. ಆ ರಾಕ್ಷಸನಿಗೆ ಅರಿವಾಗ್ತದೆ, ಅವನು ದೈವತ್ವವನ್ನು ಪಡೆದುಕೊಂಡು ಆ ಗ್ರಹದಲ್ಲಿ ಸಾನ್ನಿಧ್ಯವಾಗಿರ್ತದೆ. ಹೀಗಾಗಿ ಒಂದು ಗ್ರಹ ನಿರ್ಮಾಣವಾಗಿದೆ. ವಾಸಕ್ಕಾಗಿ ಯೋಗ್ಯವನ್ನು ಮಾಡಲಿಕ್ಕಾಗಿ ಭೂಕರಣ, ದಾರುಚ್ಛೇದನ, ಪಾಷಾಣಖಂಡನ ಎಂಬುದಾಗಿ ಮೂರು ದೋಷಗಳನ್ನು ಪರಿಹಾರ ಮಾಡಲಿಕ್ಕಾಗಿ ವಾಸ್ತು ರಾಕ್ಷೋಘ್ನವನ್ನು, ಹವನವನ್ನು, ಬಲಿಯನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಪ್ರಾತಃ ಕಾಲದಲ್ಲಿ ಶುಭ ಲಗ್ನದಲ್ಲಿ ಪ್ರವೇಶವನ್ನು ಮಾಡಿ ಕ್ಷೀರ ಉತ್ಕೀರ್ಣ, ಹಾಗೆ ಹಸುವನ್ನು ಪೂಜೆ ಮಾಡಿ ಒಳಗೆ ಬಿಟ್ಟಿರ್ತಕ್ಕಂಥದ್ದು. ನೋಡಿ, ಗೋಬ್ರಾಹ್ಮಣ ಹಿತಾಯ ಜನತ ಎನ್ನುವಂತಹ ಮಾತನ್ನು ಹೇಳ್ತೇನೆ. ಯಾಕೆ ಅಂತಂದರೆ ಎಷ್ಟೇ ಕೋಟಿ ಮನೆಯನ್ನು ಕಟ್ಟಿದ್ರು ಫಸ್ಟ್ ನಾವು ಹಸುವನ್ನು ಒಳಗೆ ಬಿಡ್ತೇವೆ. ಯಾಕೆ ಅಂತಂದರೆ ಹಸು ಎಲ್ಲೆಲ್ಲಿ ಹೆಜ್ಜೆ ಇಡ್ತದೆಯೋ ಅಲ್ಲೆಲ್ಲ ಪುಣ್ಯವನ್ನು ಕೊಡ್ತದಂತೆ. ಹೀಗಾಗಿ ಅಂತಹ ಕಾರ್ಯಕ್ಕಾಗಿ ಪ್ರವೇಶವನ್ನು ಮಾಡಿ ಈ ಗ್ರಹಕ್ಕೆ ನಾವು ಬಂದ ಆದಮೇಲೆ ಪುಣ್ಯವನ್ನು ಪಡ್ಕೊಳ್ಬೇಕಲ್ಲ, ಅಂತಕ್ಕಾಗಿ ಈ ವ್ರತವನ್ನು ಶೀಘ್ರವಾಗಿ ವರವನ್ನು ಕೊಡ್ತಕ್ಕಂಥ ದೇವತೆ ಯಾವುದು ಅಂತಂದರೆ, ವ್ರತ ಯಾವುದು ಅಂತಂದರೆ ಸತ್ಯನಾರಾಯಣ ಅಂತ ಹೇಳ್ತಿದ್ದೆ. ಅವರಿಗೆ ಸಮಯವೇ ಇಲ್ಲ, ಎಲ್ಲ ಸಮಯದಲ್ಲೂ ಅವನು ಮಾಡಲಿಕ್ಕೆ ಅವಕಾಶಗಳಿದೆ. ಅಂತಹ ಒಂದು ವ್ರತವನ್ನು ಮಾಡಬೇಕು ಎನ್ನುವಂತಹ ಸಂಕಲ್ಪವನ್ನು ಇಟ್ಟು ಇದಕ್ಕೆಲ್ಲವೂ ಮೂಲವಾಗಿ ಯಾವ ರೀತಿಯಾಗಿ ಮಾಡಬೇಕು ಎನ್ನುವುದನ್ನು ಪುರಾಣದಲ್ಲಿ ಹೇಳಿದಂತೆ ಕಲಶವನ್ನು ಇಡಬೇಕು, ಅದಕ್ಕೆ ಷೋಡಶ ಉಪಚಾರ ಪೂಜೆಯನ್ನು ಮಾಡಬೇಕು, ಅವನಿಗೆ ಸತ್ಕಾರವನ್ನು ಮಾಡಬೇಕು ಎನ್ನುವಂಥದ್ದನ್ನು. ಆದರೆ ಅದರಲ್ಲಿ ಭಗವಂತನ ಕಾಣಲಿಕ್ಕೆ ನಾವು ಹೇಗೆ ಸಾಧ್ಯ? ಕಲಶ ಇಡುವಂತಹ ರೀತಿ ಗೊತ್ತು, ಹೌದಪ್ಪ ಕಲಶ ಇಟ್ಟಿದ್ದಾರೆ, ಅದಕ್ಕೆ ಸೀರೆ ಉಡಿಸ್ಬೇಕು. ನಾವು ನೋಡ್ತೇವೆ ಹೋಗಲೆಲ್ಲ ಸ್ವಾಮಿ ಸೀರೆನೇ ಉಡಿಸಿಲ್ಲ ಅಂತ ಹೇಳ್ತಾರೆ, ಒಬ್ಬರು ಪಂಚೆನೇ ಉಡಿಸಿಲ್ಲ ಅಂತ ಹೇಳ್ತಾರೆ, ಯಾಕೆ ಎರಡು ಕಲಶ ಇಟ್ಟಿದ್ದೀರಿ ಅಂತ ಕೇಳ್ತಾರೆ, ಒಬ್ಬರು ಒಂದೇ ಕಲಶ ಇಡ್ತೀರಲ್ಲ ಏನಕ್ಕೆ ಅಂತ ಕೇಳ್ತಾರೆ. ಅಂದರೆ ಭಗವಂತನಿಗೆ ಆಕಾರವಿಲ್ಲ, ವಿಕಾರವಿಲ್ಲ. ನಾವು ಏನು ಮಾಡಿದ್ದೇವೆ, ನಮ್ಮ ಭಾವನೆಗೆ ನಮ್ಮ ಮನಸ್ಸಿಗೆ ಬೇಕು. ನನ್ನ ಎದುರಿಗೆ ಒಂದು ವಸ್ತು ಇದ್ದರೆ ಮಾತ್ರ ನಾನು ಅದ್ರ ಒಪ್ಕೊಳ್ತೇನೆ, ಅದು ನನಗೆ ದೇವತೆ, ಅದು ದೇವರ ಪೂಜೆ ಅಂತ. ಹೀಗಾಗಿ ಆ ಫೋಟೋವನ್ನು ಇಟ್ಟಿದ್ದಕ್ಕೆ ಸತ್ಯನಾರಾಯಣ ಪೂಜೆ ಅಂತ ನಿಮಗೆ ಗೊತ್ತಾಯ್ತು. ಆ ಫೋಟೋವನ್ನು ತೆಗೆದುಬಿಟ್ರೆ ಯಾರ ಹತ್ರ ಅದು ಕೇಳಿದರೆ ಸತ್ಯನಾರಾಯಣ ಪೂಜೆ ಅಂತ ಯಾರು ಒಪ್ಲಿಕ್ಕೆ ಸಾಧ್ಯವಾ?
ಆಗಲಿಕ್ಕಿಲ್ಲ. ಹೀಗಾಗಿ ಭಗವಂತನನ್ನ ಭಾವನೆಗೆ ನನ್ನ ಒಳಗೆ ಬರುವಂತೆ ಬೇಡಲಿಕ್ಕೆ ಆ ಚಿತ್ರವನ್ನು, ಅದು ನಿರ್ಜೀವ, ಅದು ನಮ್ಮ ಭಾವನೆಗೆ ಏಕಾಗ್ರತೆಯನ್ನು ತೆಗೆದುಕೊಳ್ಳಲಿಕ್ಕೆ ಮಾತ್ರ ನಾವು ಆ ವ್ರತವನ್ನು, ಆ ಫೋಟೋವನ್ನು ಇಟ್ಟು ಕಲಶದಲ್ಲಿ ಭಗವಂತನನ್ನು ಕಾಣಬೇಕಂತೆ. ಹೇಗೆ ಕೆಳಗೆ ಅಕ್ಕಿ ಹಾಕಿದ್ದೇವೆ, ಪಾದದ ಸ್ವರೂಪ ಘಟಮಪಿ ಶರಣಂ, ಕತ್ತಿನಿಂದ ಸೊಂಟ ತನಕ ಬರ್ತಕ್ಕಂಥದ್ದು ಬಿಂದಿಗೆಯನ್ನು ಇಡಬೇಕು, ಅದಕ್ಕೆ ದಾರವನ್ನು ಸುತ್ತಬೇಕು, ನರನಾಡಿಗಳ ಸ್ವರೂಪ, ಅದಕ್ಕೆ ನೀರನ್ನು ಹಾಕಬೇಕು, ಅದು ರಕ್ತದ ಸ್ವರೂಪ, ಅದಕ್ಕೆ ದಾರವನ್ನು ಸುತ್ತಬೇಕು, ನರನಾಡಿಗಳ ಸ್ವರೂಪ, ಹಾಗೆ ತೆಂಗಿನಕಾಯಿ ಇಡಬೇಕು, ಅದು ತಲೆಯ ಸ್ವರೂಪ, ಮಾವಿನ ಸೊಪ್ಪನ್ನು ಹಾಕಬೇಕು, ಪಲ್ಲವ ಕೇಶಜಾಲ ಕೂದಲಿನ ಸ್ವರೂಪ, ಅದಕ್ಕೆ ಹೂವು ಅಕ್ಷತೆಯನ್ನು ಹಾಕಬೇಕು, ಮಾಂಸ ಖಂಡಗಳ ಸ್ವರೂಪ, ಹಾಗೆ ಸುವರ್ಣವನ್ನು ಹಾಕಬೇಕು, ಅದು ಆತ್ಮದ ಸ್ವರೂಪ. ಹಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ಸತ್ಕಾರ ಎನ್ನುವುದು ಬಹಳ ಶ್ರೇಷ್ಠವಾದಂಥದ್ದು. ಯಾರೇ ಬಂದರೂ ಅವರಿಗೆ ಸತ್ಕಾರವನ್ನು ಮಾಡ್ತೇವೆ. ಹೀಗಾಗಿ ಭಗವಂತನನ್ನ ಸ್ವಾಮಿನ್ ಸರ್ವ ಜಗನ್ನಾಥ ಯಾವತ್ ಪೂಜಾ ವಸಾನಕಂ ತಾವತ್ತಂ ಪ್ರೀತಿ ಭಾವೇನ ಕಲಶೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿದ್ದೇವೆ. ಅಂದರೆ ಗಂಗೆಯಲ್ಲಿ ನೀನು ಆವಾಹನೆ ಆಗಿರು, ನಾನು ಕೊಟ್ಟಂತಹ ಸತ್ಕಾರವನ್ನು ಸ್ವೀಕರಿಸು, ನನಗೆ ಒಳ್ಳೆಯದನ್ನು ಮಾಡು ಎನ್ನುವಂತಹ ಭಾವನೆಯಿಂದ ಅವನನ್ನು ಅಲ್ಲಿ ಆಹ್ವಾನಿಸಿದ್ದೇವೆ, ಅವನಿಗೆ ಸತ್ಕಾರವನ್ನು ಮಾಡಿದ್ದೇವೆ. ಹಾಗೆ ಸತ್ಕಾರವನ್ನು ಮಾಡಿ ಸಪಾದ ಭಕ್ಷ್ಯವನ್ನು, ನಮ್ಮಲ್ಲಿ ಒಂದೊಂದು ದ್ರವ್ಯಗಳಿಗೆ ಬಹಳ ಅರ್ಥಪೂರ್ಣವಾಗಿಟ್ಟಿದ್ದಾರೆ. ಹೇಗೆ ಅಂತಂದರೆ ಪಂಚಾಮೃತ ಅಂತಂದರೆ 5 ಎನ್ನುವಂಥದ್ದು ಎಷ್ಟು ಶ್ರೇಷ್ಠ ಅಂತ ನೋಡಿ. ಪಂಚಾಮೃತ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಇದು ಪಂಚಾಮೃತ. ಪಂಚಗವ್ಯ ಅದು ಶುದ್ಧವನ್ನು ಮಾಡತಕ್ಕಂಥದ್ದು. ಮನೆಗೆ ಶುದ್ಧ ಮಾಡಬೇಕು ಅಂತ ಆದರೆ ಪಂಚಗವ್ಯವನ್ನು ಉಪಯೋಗಿಸಿ ಅಂತ ಹೇಳ್ತೇವೆ, ಪಂಚಗವ್ಯ ಪ್ರೋಕ್ಷಣೆ ಮಾಡಿ ಅಂತ ಹೇಳ್ತೇವೆ. ಹೇಗೆ? ಹಾಲು, ಮೊಸರು, ಸಗಣಿ, ತುಪ್ಪ, ಗಂಜಲ, ಇದು ಪಂಚಗವ್ಯ. ಹಾಗೆ ಸಪಾದ ಭಕ್ಷ್ಯ ಅಂತ ಹೇಳ್ತೇವೆ. ಸಪಾದ ಭಕ್ಷ್ಯ ಅಂದರೆ ಏನು? ಹಾಲು, ರವೆ, ಸಕ್ಕರೆ, ಬಾಳೆಹಣ್ಣು, ತುಪ್ಪ, ಇದು ಸಪಾದ ಭಕ್ಷ್ಯ ಅಂತ ಹೇಳ್ತೇವೆ. ಹೀಗಾಗಿ ಅಂತಹ ಒಂದು ಸಪಾದ ಭಕ್ಷ್ಯವನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತಾ ಇಲ್ಲಿಯ ತನಕವಾಗಿ ನಮ್ಮ ಜೀವನ ಹೇಗೆ ನಡೆದುಕೊಂಡು ಬಂದಿದೆ ಅನ್ನೋದು ಗೊತ್ತಿಲ್ಲ. ತಪ್ಪುಗಳನ್ನು ಮಾಡಿದ್ದೇವೆ, ಅರಿವಾಗಿದೆ, ನಾನು ನಿನ್ನಲ್ಲಿ ಶರಣಾಗತನಾಗಿದ್ದೇನೆ. ಹಾಗೆ ಮನುಷ್ಯನಲ್ಲಿ ಎಲ್ಲಿಯ ತನಕ ಅರಿವು ಆಗ್ತದೆಯೋ ಅಲ್ಲಿ ಕರ್ಮವನ್ನು ಕಳೆದಂತೆ, ಅಲ್ಲಿಂದ ಪುಣ್ಯದ ಫಲಗಳು ಪ್ರಾರಂಭವಾಗ್ತದಂತೆ. ಹೀಗಾಗಿ ಇದೆಲ್ಲವನ್ನು ಮಾಡಬೇಕು ಅಂತಾದರೆ ಮೂರು ಎನ್ನುವುದು ಬಹಳ ಶ್ರೇಷ್ಠವಂಥದ್ದು. ಇದು ಯಾವುದು? ಶ್ರದ್ಧಾ, ಭಕ್ತಿ, ಪ್ರೀತಿ. ಇದು ಮೂರು ಇಲ್ಲ ಅಂತಂದರೆ ಈ ಪೂಜೆಗೆ ಬೆಲೆ ಇಲ್ಲ, ಅರ್ಥವೂ ಇಲ್ಲ. ಹಾಗೆ ಇವತ್ತಿನ ದಿವಸವಾಗಿ ಕುಟುಂಬದ ಸಹಿತವಾಗಿ ಈ ಗ್ರಹಕ್ಕೆ ಭೈರವ ನಿಲಯ ಎಂಬುದಾಗಿ ನಾಮಕರಣವನ್ನು ಮಾಡಿ, ಲೋಲಾ ಜೈ ಜಯತಿ ಸ ಯೇಶೋವಾನ್ ಭವತಿ ಸಮೇಧಾವಾನ್ ಭವತಿ ಯೋ ಮೋದಕ ಸಹಸ್ರೇಣ ಯತಿ ಎಂಬುದಾಗಿ ಸೂಕ್ತದಲ್ಲಿ ಬರ್ತದೆ. ಆ ಗಣಪತಿ ಹವನವನ್ನು, ಗಣಗಳಿಗೆ ಅಧಿಪತಿ, ಗಣ ಅಂತಂದ್ರೆ ದೇವಗಣ ಅಂತ, ಅದಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಗಣಪತಿಯ ಆರಾಧನೆಯನ್ನು ಹವನವನ್ನು ಮಾಡಿದ್ದೇವೆ. ಅದರಿಂದ ಎಲ್ಲವೂ ವರ ಸಿಗುವಂತೆ ಆಗಲಿ. ಈ ಮಹಾವಿಷ್ಣುವಿನಿಂದ ಇದ್ದಂತಹ ಕಷ್ಟಗಳು ದೂರವಾಗಲಿ. ವಿಶೇಷವಾಗಿ ವಿಷ್ಣುವಿನ ಆರಾಧನೆಯಲ್ಲಿ ಎದುರಿಸುವಂಥ ಶಕ್ತಿಯನ್ನು ಕೊಡುವಂತೆ ಕೇಳಬೇಕಂತೆ. ನಾವು ದೇವಸ್ಥಾನಗಳಿಗೆ ಹೋಗುವಾಗ ಪಾದರಕ್ಷೆಯನ್ನು ಹಾಕಿ ಪಾದರಕ್ಷೆಯನ್ನು ಹೊರಗಡೆ ಬಿಡ್ತೇವೆ, ನಮ್ಮ ದೇಹ ಮನಸ್ಸು ಒಳಗಡೆ ಹೋಗ್ತದೆ. ಸರಿ, ಆದರೆ ಅದಕ್ಕೊಂದು ಅರ್ಥ ಹೇಳ್ಬೋದು ನಾವು ಹೇಗೆ ಅಂತಂದರೆ, ನಾನು ಎನ್ನುವಂಥದ್ದನ್ನು ಬಿಟ್ಟು ನಾನು ಒಳಗೆ ಹೋಗಿದ್ದೇನೆ, ಎಲ್ಲಿ ದೇವರ ಮುಂದೆ ಇದ್ದೇನೆ, ನಾನು ನಿನ್ನಲ್ಲಿ ಐಕ್ಯನಾಗಬೇಕು, ಹೇಗೆ ಮನಸ್ಪೂರ್ವಕವಾಗಿ ನಿನ್ನಲ್ಲಿ ಮಾತನಾಡಬೇಕು, ಹಾಗೆ ನಿನ್ನಲ್ಲಿ ಬೇಡಬೇಕು. ಆಗ ನನ್ನ ಜೀವನದಲ್ಲಿ ಸಾಫಲ್ಯತೆ ಎನ್ನುವುದು ಕಾಣುತ್ತದೆ. ಬೇಡುವಂಥವರು ನಾವು, ಕೊಡೋದು ಬಿಡೋದು ಭಗವಂತನಿಗೆ ಗೊತ್ತಿದೆ. ಯಾಕೆಂದರೆ ಗ್ರಹ ಸಂಚಾರದಲ್ಲಿ ಹೇಳ್ತದೆ, ಮನುಷ್ಯ ಭೂಮಿಗೆ ಬರುವಾಗ ಒಂದಷ್ಟು ಕರ್ಮವನ್ನು ಕಟ್ಟಿಕೊಂಡೇ ಬರ್ತಾನಂತೆ. ಸಾಧಾರಣವಾಗಿ ಆಡು ಭಾಷೆಯಲ್ಲಿ ಏನಾದ್ರು ನಮಗೆ ತಪ್ಪಾದಾಗ, ನಮಗೆ ಯಾವುದೋ ಒಂದು ಸುಲಭವಾಗಿ ಸಿಗದೆ ಹೋದಾಗ ನಮ್ಮ ಮಾತಿನಲ್ಲಿ ಬರ್ತದೆ, ಅದೇನು ಕರ್ಮವೋ ನಮ್ಮದು ಅಂತ. ಯಾಕೆಂದರೆ ಆಡು ಭಾಷೆಯಲ್ಲಿ ಬರ್ತಕ್ಕಂತಹ ಶಬ್ದ. ಹೀಗಾಗಿ ಕರ್ಮ ಎನ್ನುವುದು ನಮ್ಮನ್ನು ಬಿಡೋದಿಲ್ಲವಂತೆ. ಹೀಗಾಗಿ ಕರ್ಮದ ಗಂಟು ಗೊತ್ತಿಲ್ಲದೆ ನಮ್ಮನ್ನು ಸುತ್ತಿಕೊಂಡಿದೆ. ಅದೇ ರೀತಿಯಾಗಿ ಗೊತ್ತಿಲ್ಲದೆ ಆ ಗಂಟು ಬಿಚ್ಚಿ ಹೋಗಬೇಕು, ಆಗ ಪುಣ್ಯದ ಫಲಗಳು ಪ್ರಾರಂಭವಾಗ್ತದೆ. ಅಂತಹ ಒಂದು ದಿನವನ್ನು ಇವತ್ತಿನ ದಿವಸ ಆಗಬೇಕು ಎಂಬುದಾಗಿ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಪರಿಪೂರ್ಣವಾಗಿ ನಿಮಗೆ ಆ ಭಗವಂತನ ಆಶೀರ್ವಾದ ಸಿಗುವಂತಾಗಲಿ, ಹಾಗೆ ಇನ್ನೂ ಸೇವೆಯನ್ನು ಮಾಡತಕ್ಕಂಥ ಶಕ್ತಿ ನಿಮಗೆ ಕೊಡುವಂತಾಗಲಿ. ಹಾಗೆ ಗ್ರಹಗಳ ಸಂಚಾರವಾಗಿ ಬರ್ತಕ್ಕಂತಹ ಬಾಧೆಗಳು, ಆ ಗ್ರಹಗಳ ಸಂಚಾರ ಹೇಗಿರ್ತದೆ, ದೇವಾನುದೇವತೆಗಳಿಗೆ ಬಿಡಲಿಲ್ವಂತೆ, ಒಂದೊಂದು ರೀತಿಯಲ್ಲಿ ಗ್ರಹಗಳ ಅರಿವನ್ನು ಮಾಡಿದ್ದಾವೆ. ಹೀಗಾಗಿ ಸೂರ್ಯೋ ಇಂದ್ರ ಪದವಿ, ಅಂಗಾರಕೋ ಭೂಮಿಪುತ್ರ, ಶುಕ್ರೋ ಸಂಪತ್ತಕಾರಕ, ಚಂದ್ರೋ ಮನಃಕಾರಕ. ಚಂದ್ರನಿಗೆ ರಾಜಗ್ರಹ ಅಂತ ಹೇಳ್ತಾರೆ. ನಮ್ಮ ದೇಹವನ್ನು ಆಳುವವನೇ ಯಾರು? ಮನಸ್ಸು ಅಲ್ವಾ? ಹೀಗಾಗಿ ನಾನು ನನ್ನ ಪರಿಸರ ಎಲ್ಲವೂ ಚೆನ್ನಾಗಿದ್ದು ನಾವು ಸೌಖ್ಯವಾಗಿರ್ತೇನೆ. ಹೀಗಾಗಿ ಅದೆಲ್ಲವೂ ಸಿಗತಕ್ಕಂಥದ್ದು ರಾಜನಿಂದ, ಅದು ಚಂದ್ರನಿಂದ. ಹಾಗೆ ಅಂತಹ ಒಂದು ಗ್ರಹಗಳ ಅನುಗ್ರಹ ಸಿಗಬೇಕು. ಹಾಗೆ ಬುಧೋ ಬುದ್ಧಿವಂತಹ, ಹಾಗೆ ಗುರು ಮಂಗಲಕಾರಕ, ಶನಿ ಕರ್ಮಕಾರಕ, ರಾಹು ಬಾಹುಬಲಂ ಕೇತುಂ ಕುಲಸೋನತಿಂ ಎಂಬುದಾಗಿ ಹೇಳ್ತದೆ. ಹೀಗಾಗಿ ಇದೆಲ್ಲ ಗ್ರಹಗಳ ಸಂಚಾರವಾಗಿ ಬರತಕ್ಕಂತಹ ವರಗಳು ಅಥವಾ ಕಷ್ಟಗಳು, ಸಾಧಾರಣವಾಗಿ ಕಷ್ಟಕ್ಕೂ ಸುಖಕ್ಕೂ ಅರ್ಥ ಹೇಳಬೇಕು ಅಂತಾದರೆ ದೊಡ್ಡದೇನಲ್ಲ. ಸುಲಭವಾಗಿ ಯಾವುದು ಸಿಗೋದಿಲ್ವೋ ಅದೆಲ್ಲ ನಾವು ಕಷ್ಟ ಅಂತ ಹೇಳ್ತೇವೆ. ಸುಲಭವಾಗಿ ಸಿಗುವಂಥದ್ದೆಲ್ಲ ಸುಖ ಅಂತ ಹೇಳ್ತೇವೆ. ಇವತ್ತಿನಿಂದ ನಮಗೆ ಎಲ್ಲವೂ ಸುಖವಾಗಿ ಸಿಗಬೇಕು, ಸುಲಭವಾಗಿ ಸಿಗಬೇಕು. ಯಾವುದು ನೋಡಿದ್ದು, ಕೇಳಿದ್ದು, ಮಾಡಿದ್ದು ಅದೆಲ್ಲವೂ ನಮಗೆ ಸುಲಭವಾಗಿ ಸಿಗುವಂತಾಗಬೇಕು. ಹಾಗೆ ಅಸ್ಮಿನ್ ಭಾರತ ದೇಶೇ ಜೀವನ ಸಾಫಲ್ಯತಾ ಸಿದ್ಧರ್ಥಂ, ಮನುಷ್ಯನಿಗೆ ಎಲ್ಲಿಯ ತನಕ ಸಾಫಲ್ಯತೆ ಇರ್ತದೆಯೋ ಅಲ್ಲಿಯ ತನಕ ಸುಖವಾಗಿರ್ತಾನೆ. ಎಲ್ಲಿ ಸಾಫಲ್ಯತೆ ಇರೋದಿಲ್ವ ಅಲ್ಲಿಗೆ ಅವನೇನಾಗ್ತಾನೆ, ಕಷ್ಟಕ್ಕೆ ಗುರಿ ಆಗ್ತಾನೆ ಎನ್ನುವಂತಹ ಈ ಸ್ಥಿತಿಯನ್ನು ಈ ಪುರಾಣದಲ್ಲಿ ಹೇಳ್ತಾ ಬರ್ತಾರೆ. ಹೀಗಾಗಿ ಇವತ್ತು ನಿಜವಾಗಿ ಈ ಪುರಾಣದಲ್ಲಿ ಹೇಳಿದಂತೆ ಸ್ಕಂದ ಪುರಾಣದಲ್ಲಿ ಒಂದು ವ್ರತವನ್ನು ಮಾಡಬೇಕಾದರೆ ಯಾವ ರೀತಿಯಾಗಿ ಮಾಡಬೇಕು, ಮಾಡಿದಾಗ ಯಾವ ರೀತಿಯಾಗಿ ವರವನ್ನು ಕೊಟ್ಟಿದ್ದಾನೆ, ಸಂಕಲ್ಪವನ್ನು ಮಾಡಿ ವ್ರತವನ್ನು ಮಾಡದೇ ಇದ್ದ ಕಾರಣ ಯಾವ ರೀತಿಯಾಗಿ ಕಷ್ಟವನ್ನು ಕೊಡಬಲ್ಲನು ಎನ್ನುವಂತಹ ವಿಚಾರಗಳನ್ನೆಲ್ಲ ತಿಳಿದಿದ್ದೇವೆ. ಹೀಗಾಗಿ ತಿಳಿದಂತಹ ನಿಮ್ಮ ಕುಟುಂಬ ಹಾಗೆ ಈ ವ್ರತದ ಪ್ರಸಾದದ ಸೇವನೆಯಿಂದ ಇವತ್ತಿನಿಂದಲೇ ಕರ್ಮದ ಗಂಟು ಬಿಡಬೇಕು. ಪುಣ್ಯದ ದಿನಗಳು ಪ್ರಾರಂಭವಾಗುವೆ ಹೇಗೆ? ಪ್ರಸಾದದ ಸೇವನೆಯಿಂದ. ಹಾಗೆ ಈ ಗ್ರಹ ನಂದ ಗೋಕುಲ ಆಗಬೇಕು. ನಂದ ಗೋಕುಲ ಅಂದರೆ ಹೇಗಿರ್ತದೆ? ಎಲ್ಲವೂ ಸಮೃದ್ಧಿಯಾಗಿದ್ದರೆ ಮಾತ್ರ ನಂದ ಗೋಕುಲ ಅಂತ ಹೇಳ್ತೇವೆ. ಹೀಗಾಗಿ ಆ ನಂದಾದೀಪ ಯಾವ ರೀತಿಯಾಗಿ ಉರಿತಿದೆ ಅದೇ ರೀತಿಯಾಗಿ ಈ ಗ್ರಹದಲ್ಲಿ ಸೌಮ್ಯವಾಗಿ ಸೌಖ್ಯವಾಗಿ ಸುಖ ಸಂಸಾರವನ್ನು ಅನುಭವಿಸುವಂಥ ಭಾಗ್ಯ ಸಿಗುವಂತೆ ಆಗಬೇಕು. ಹಾಗೆ ಯೋಗವೂ ಬೇಕು, ಯೋಗ್ಯತೆಯೂ ಬೇಕು, ಹಾಗೆ ಸಂಪತ್ತೂ ಬೇಕು, ಆ ಸಂಪತ್ತನ್ನು ನಡೆಸಿಕೊಂಡು ಹೋಗತಕ್ಕಂಥ ಮನಸ್ಸು ಬೇಕು, ಸ್ಥಿತಿಯೂ ಬೇಕು. ಅದೆಲ್ಲವನ್ನು ಆ ಭಗವಂತ ನಿಮಗೆಲ್ಲ ಕರುಣಿಸುವಂತಾಗಲಿ. ಹಾಗೆ ಇನ್ನು ಹೆಚ್ಚಿನ ರೀತಿ ಸೇವನೆ ಮಾಡ್ತಕ್ಕಂಥ ಶಕ್ತಿ, ಎಲ್ಲರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ನೆಂಟರಿಷ್ಟರ ಆಶೀರ್ವಾದ, ದೇವತೆಗಳ ಅನುಗ್ರಹ, ನಿತ್ಯಾನುಷ್ಠಾನವನ್ನು ಮಾಡತಕ್ಕಂತಹ ಭೈರವನ ಆಶೀರ್ವಾದ, ಅದೆಲ್ಲವೂ ಇದ್ದರೆ ಮಾತ್ರ ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗ್ತದಂತೆ. ಹೀಗಾಗಿ ಪ್ರವೇಶವಾಗಿದೆ, ವ್ರತವನ್ನು ಸಂಪೂರ್ಣವಾಗಿ ಮಾಡಿದ್ದೇವೆ. ಹಾಗೆ ಅವನಲ್ಲಿ ಕೊನೆಯಲ್ಲಿ ಬೇಡತಕ್ಕಂಥದ್ದು, ಯಾರು ಪೂಜೆಯಲ್ಲಿ ಪಾಲ್ಗೊಳ್ತಾರೆ, ಯಾರು ಪೂಜೆಯನ್ನು ನೋಡಿದ್ದಾರೆ, ಯಾರು ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ, ಅದರಿಂದ ಎಲ್ಲ ಕಷ್ಟಗಳು ದೂರವಾಗ್ತದಂತೆ. ಹಾಗೆ ಯಾರ ಮನಸ್ಸಿನಲ್ಲಿ ಏನೇನು ಆಸೆಗಳಿದೆಯೋ ಅದೆಲ್ಲವೂ ಈಡೇರುವಂತಹ ಶಕ್ತಿ ಆ ಭಗವಂತನಲ್ಲಿ ಇದೆಯಂತೆ. ಮಕ್ಕಳಿಗೆ ಸದ್ವಿದ್ಯಾಬುದ್ಧಿ, ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ, ದೀರ್ಘ ಸೌಮಂಗಲತೆ, ಮಾಡುವಂಥ ಕೆಲಸದಲ್ಲಿ ಅಭಿವೃದ್ಧಿ, ಬಂದಂಥ ಸಂಪತ್ತಿನಿಂದ ಸುಖ ಸಂಸಾರ ಅನುಭವಿಸುವಂತಹ ಭಾಗ್ಯ, ಅದೆಲ್ಲವೂ ಕೊಡ್ತಕ್ಕಂಥದ್ದು ಅದು ಭಗವಂತನಿಂದ. ಹೀಗಾಗಿ ಸೂರ್ಯನ ಕಿರಣ ಎಷ್ಟು ವೇಗವಾಗಿರ್ತದೆ ಅಷ್ಟು ವೇಗವಾಗಿ ನಿಮ್ಮ ಕುಟುಂಬಕ್ಕೆ ಅನುಗ್ರಹ ಸಿಗುವಂತಾಗಲಿ. ಹಾಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಸೇವನೆ ಮಾಡ್ತಕ್ಕಂಥ ಶಕ್ತಿ ಭಗವಂತ ನಿಮಗೆ ಕೊಡುವಂತಾಗಲಿ. ಪ್ರಸಾದದ ಸೇವನೆಯಿಂದ ಎಲ್ಲ ಕಷ್ಟಗಳು ದೂರವಾಗಿ ನಿಮ್ಮ ಸಂಸಾರ ಸುಖಮಯವಾಗಿರಲಿ ಅಂತ ಹೇಳ್ತಾ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಸತ್ಯಾ ಸಂತು ಯಜಮಾನಸ್ಯ ಕಾಮಾಃ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಂ ಮಹಿಷಾಃ.
ಯಜಮಾನಸ್ಯ ಕಾಮಾಃ ಅನೇನ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮಹೇಷಾಃ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ.
ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು.
ಲೋಕಾಃ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಮಹಾ.